ಅಂತಂದ್ರೆ ಈಗ Gillinata ಗೆದ್ದಿದ್ದಾರೆ, ತುಂಬಾನೇ ಖುಷಿ ಇದೆ. ಕರ್ನಾಟಕ ಜನತೆ ಅವರು ಕೈ ಹಿಡಿದಿದ್ದಾರೆ.
ಹ್ಮ್
ಸೊ ಅಶ್ವಿನಿ ಅವರು ಹೊರಗಡೆ ಬಂದ್ಬಿಟ್ಟು ನಾನು ಆಟ ಆಡಿದೀನಿ, ಕಾಮಿಡಿ ಆಟ ಆಡ್ಬಿಟ್ಟು ಅಂದ್ರೆ ಅವ್ರಿಗೆ ಕಪ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಹೇಳ್ತಿದ್ರು.
ಹ್ಮ್
ಹಂಗಾಗಿ ಏನ್ ಹೇಳ್ತೀರಾ ಅಂತ?
ನಾವು ಜನ ಕರ್ನಾಟಕ ಜನಕ್ ಬಿಟ್ಟದ್ದು ಇದು ಇಷ್ಟಪಟ್ಟದ್ದು ಅದು ಕಣಪ್ಪ. ಅವ್ರ ಆಟನೆಲ್ಲ ನೋಡವ್ರೆ ಅವರು, ನಾವ್ ಹೇಳುವಂತದ್ದೇನಿಲ್ಲ, ಜನಗಳ ಬಿಟ್ಟದ್ದು ಕಪ್ಪ ಅದು.
ಹೌದು.
ಗೇಮ್ ಆಡಿರೋರ್ಗೆ ಕೊಟ್ಟಿಲ್ಲ, ಕಾಮಿಡಿ ಮಾಡಿರೋರ್ಗೆ ಕಪ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ನಿನ್ನೆ.
ಆಗ್ಲಿ, ಅದನ್ನೆಲ್ಲ ಕರ್ನಾಟಕದ ಜನ, ಬೇರೆ ದೇಶದ ಜನ ಅದನ್ನೆಲ್ಲಾನು ಮಾತಾಡ್ಕತ್ತಾರ, ನಮ್ಗಂತೂ ಗೊತ್ತಾಗಲ್ದು.
ಹೌದು. ಹೌದು. ಇಷ್ಟು ಲಕ್ಷಾಂತರ ಜನ, ಕೋಟ್ಯಾಂತರ ಜನನ ಅಭಿಮಾನಿಗಳನ್ನ ಹೊಂದಿದ್ದಾರೆ. ಎಷ್ಟು ಖುಷಿ ಆಯ್ತಕ್ಕ ನಿಮ್ಗೆ?
ತುಂಬಾ ಖುಷಿ ಆಯ್ತು, ತುಂಬಾ ಖುಷಿ.
ಏನ ಇದನ್ನ ನೋಡಕ್ಕೆ ಆಗ್ತಿಲ್ಲ, ಅಷ್ಟು ಜನ, ಅಷ್ಟು ಇದಾಯ್ತು.
ಹ್ಮ್ ಅಂದ್ರೆ ಜನಗಳು ಅಯ್ಯೋ ಅಮ್ಮ ನಮ್ ಗೆದ್ದಷ್ಟೇ ಸಂತೋಷ ಆಯ್ತಾ ಅದಕ್ಕಮ್ಮ, ನಮ್ Gilli ಗೆದ್ದಿರುದು ಅಂತಾರಲ್ಲ, ಅದ್ ನೋಡಿ ನಾ ಇದ್ದದ್ದು ಖುಷಿ ಪಡ್ತಾವ್ನಿ.
ಹ್ಮ್. ಹೌದು, ನಿಜ.
ಹ್ಮ್
ಅಕ್ಕ, ಫಸ್ಟ್ ಡೇ ಇಲ್ಲಿಗೆ ಬಂದಿದ್ರಲ್ಲ, ಅದೇ ಹೇಳಿ ನಿಮ್ಗೆ ಏನ್ ಅನ್ಸ್ತು ಫಸ್ಟ್ ಡೇ? ಈಗ ಮಳವಳ್ಳಿಲೆಲ್ಲ ಇದ್ ಮಾಡಿದ್ರಲ್ಲ, ಫುಲ್ ಬಂದ್ಬಿಟ್ಟು ಮೆರವಣಿಗೆ ಮಾಡಿದ್ರಲ್ಲ, ನಿಮಗ್ ಸಿಕ್ಕಿದ್ರ ಇಲ್ಲಿಗೆ ಬಂದ್ಬಿಟ್ಟು ಹಿಂಗೆ?
ಹ್ಮ್ ನಮ್ಗೆ ಮನೆಗೆ ಅವಾಗ ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಎಲ್ಲ 1 ಗಂಟೆ ರಾತ್ರಿ, ಅವಾಗ 1 ಗಂಟೆ ರಾತ್ರಿಲಿ ಮನೆಗ್ ಕರ್ಕೊಂಬಂದ್ರು. ಕರ್ಕ ಬಂದ್ಬಿಟ್ಟು 1 ಗಂಟೆ ಆಗಿರ್ಲಿಲ್ಲನಪ್ಪ, ಇನ್ನೊಂದ್ ಸ್ವಲ್ಪ ಇದಾಗೆ ಇತ್ತು, ಟೈಮ್ ಇತ್ತು. ಟೈಮ್ ಇರುತ್ತಲೆ ಒಳಗಡೆ ಬಂದ್ರು, ಆರತಿ ಮಾಡೋನು, ಖುಷಿಯಾಗಿ ಮನೆ ಕರ್ಕನ್ವು.
ಹ್ಮ್
ಕರ್ಕತ್ಲೆ ಅವಾಗ ಬಂದು ಒಂದ್ ಸ್ವಲ್ಪ ಊಟ ಮಾಡ್ಸದ್ನು.
ಹ್ಮ್ ಹ್ಮ್.
ಊಟ ಮಾಡಿಸ್ಬಿಟ್ಟು ಆಮೇಲೆ ಕರ್ಕಂಡು
ಹೌದ್ರಾ?
ಮಗ ಇರ್ತಾನೆ ಅಂತ ಅನ್ಕೊಂಡಿದ್ರಾ ಇವತ್ತು?
ಮನೆಗೆ ಇರ್ತಾನೆ ಅನ್ಕೊಂಡಿದ್ನು, ಆದ್ರವೇ ಅವನು ಒಂದ್ ಸ್ವಲ್ಪ ಸುಸ್ತ್ ಪಡ್ತಿದ್ನ, ಅದ್ರಿಂದ
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಇಲ್ಲಿವರೆಗೂ ಬಂದಿಲ್ಲ ತಿರ್ಗಾ ನೆಕ್ಸ್ಟ್ ಬರಕ್ ಬಿಟ್ಟಿಲ್ಲ ಇಲ್ಲಿ.
ಬಂದಿಲ್ಲ ಕಪ್ಪ, ಬಂದಿಲ್ಲ. ಅಂದ್ರೆ ಅವ್ರಿಗೆ ಬೇರೆ ಬೇರೆ ಇದು ಅದನ್ನೆಲ್ಲ ಇದ್ ಮಾಡ್ಕೊ ಬರ್ಬೇಕಲ್ವಪ್ಪ.
ಹ್ಮ್. ಎಷ್ಟ್ ಖುಷಿ ಆಯ್ತಕ್ಕ ಮನೆಗ್ ಬಂದಿದ ತಕ್ಷಣ ನನ್ನ ಮಗ ಬಂದ್ರಲ್ಲ ಅಂತಂದ್ರೆ.
ತುಂಬಾ ಖುಷಿ, ತುಂಬಾ ಖುಷಿ.
ಹಾ.
ಫೋನ್ ಮಾಡಿ ಮಾತಾಡೋದ್ರಕ್ಕ?
ಫೋನ್ ಮಾಡಿ ಏನು ಮಾತಾಡಿಲ್ಲಕ್ಕಪ್ಪ, ಈಗೆಲ್ಲ ಚುಚ್ಚಪ್ಪು ಫೋನು ಅಂದ್ರೆ ನೋಡದ್ನಲ್ವಾ ಅವಾಗ ಖುಷಿ ಆಯ್ತೆ.
ಹ್ಮ್ ಹ್ಮ್
ಇನ್ನು ಇಲ್ಲ ಅಂದ್ರೆ ಅವೆಲ್ಲ ಮುಗಿಸ್ಕೊ ಬರ್ಲಿ, ಇನ್ನು 15 ಜನಕ್ಕೆ ಬರ್ಲಿ, ಒಂದ್ ತಿಂಗಳಿಗೆ ಬರ್ಲಿ, ಕರ್ನಾಟಕದ ಜನತೆಗೂ ಆಗ್ಲಿ ನಮ್ಗೆ ಆಗ್ಲಿ, ಅವನು ಇಷ್ಟೊಂದು ಖುಷಿ ಕೊಟ್ಟವನೆ, ಇಷ್ಟೊಂದ್ ಚೆನ್ನಾಗಿ ಆಡವನೆ ಅಂದ್ರೆ ಎಲ್ರಿ ಜನಕ್ಕೂ ಅದೇ ಹೇಳುದು ನಾನು.
ಹ್ಮ್. ಇನ್ನ ಖುಷಿ. ಹ್ಮ್ ಹ್ಮ್.
ಇನ್ನು 15 ಜನ ಅಲ್ಲಿ, ಒಂದ್ ತಿಂgali, 2 ತಿಂgali ಮಾತಾಡಿಸ್ತಾನೆ, ನೋಡ್ತಾನೆ, ಪ್ರೀತಿ.
ಹೌದು.